Hi fam, welcome back to my YouTube channel. ಈ ವ್ಲಾಗಲ್ಲಿ ನಾನು ನಮ್ಮ ಅಣ್ಣನ ಮದುವೆ ವಿಡಿಯೋ ಶೇರ್ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೈಟ್ ನಾನು ರಿಸೆಪ್ಷನ್ಗೆ ಈ ರೀತಿ ರೆಡಿಯಾಗಿದ್ದೆ. ಇದು ಬರ್ಡೇ ಗೌನೆ ಹಾಕ್ಕೊಂಡು ಸಿಂಪಲಾಗಿ ರೆಡಿಯಾಗಿದ್ದೆ. ಹಾಗೆ ರೂಮಲ್ಲಿ ಒಂದು ಫೋಟೋಸ್ ತಗೊಂಡೆ ಆ್ಯಂಡ್ ತಗೊಂಡು ಬಂದ್ವಿ. ಎಲ್ಲ ಅಷ್ಟರಲ್ಲಿ ಚೌಟ್ರಿಲಿ ಬಂದಿದ್ದರು. ಮದುವೆ ಇದ್ದಿದ್ದು ಬ್ಯಾಂಗ್ಳೂರಲ್ಲಿ. ಆ್ಯಂಡ್ ಇದು ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ಅಂದರೆ ನಮ್ಮಪ್ಪ ಇದ್ದಾರಲ್ಲ ಅವ್ರ ಅಕ್ಕನ ಮಕ್ಕಳು, ಅಕ್ಕನ ಮಗಳು ಮತ್ತು ಅಳಿಯ ಅವರು, ಅವರಿಬ್ಬರು ಅವ್ರ ಮಕ್ಕಳು ಕೀರ್ತಿ ಭಾನು ಅಂತ. ಆ್ಯಂಡ್ ನೈಟ್ ಜಾಸ್ತಿ ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಆದಮೇಲೆ ಅಲ್ಲಿ ಪಾರ್ಕ್ ಇತ್ತು, ಅಲ್ಲೇ ಫೋಟೋಸ್ ತೊಗೊಳ್ತಿದ್ವಿ. ಅದು ಸ್ವಲ್ಪ ವಿಡಿಯೋ ತೊಗೊಂಡಿದ್ದೆ. ಎಜಿ ಮತ್ತು ಹೂವಿಷ್ಕ ಅಲ್ಲಿ ಗರ್ಕೆ ಇತ್ತಲ್ಲ, ಅಲ್ಲೇ ತುಂಬ ಆಟ ಆಡ್ತಾಯಿದ್ರು. ಎಲ್ಲರೂ ಫೋಟೋಸ್ ತೊಗೊಳ್ಳೋಣ ಅಂತ ಹೊರಗಡೆ ತಗೋತಾ ಇದ್ವಿ. ಒಳಗಡೆ ಏನು ಅಷ್ಟೊಂದು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ ನಾನು, ಏನಕ್ಕಂದರೆ ಎಲ್ಲರೂ ಇರ್ತಾರಲ್ಲ, ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಗಿರುತ್ತೆ. ಆದಾಗ ನೆನ್ಪು ಬಂದಾಗ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೆ. ಇದು ಮತ್ತು ಹೂವಿಷ್ಕ ಆ್ಯಂಡ್ ಕನು ಮೂರು ಜನನೂ ಅಲ್ಲಿ ಮಣ್ಣಿತ್ತಲ್ಲ, ಅಲ್ಲೇ ಆಟ ಆಡ್ತಾಯಿದ್ರು. ಬೇಡ ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ಆ್ಯಂಡ್ ನೈಟ್ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಒಂದು 11:30, 11:30ನೇ ಆಗಿತ್ತು. ಆವಾಗ ಹೋಗ್ಬೇಕಾದ್ರೆ ಒಂದು ವೀಡಿಯೋ ಮಾಡಿ ಅಂತ ಮಾಡಿಸ್ಕೊಳ್ತಾ ಇದ್ದೆ. ಎಲ್ಲ ರೂಮ್ ಹತ್ರ ಹೋಗ್ತಾ ಇದ್ವಿ. ಆ್ಯಂಡ್ ಮಾರ್ನಿಂಗ್ ಬೇಗ 5:30 ಹಂಗೆದ್ದು ನಾನು ಈ ರೀತಿ ರೆಡಿಯಾಗಿದೆ. ಮಾರ್ನಿಂಗ್ ಸ್ಯಾರಿ ಹಾಕ್ಕೊಂಡಿದ್ದೆ. ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಅಂದರೆ ನಮ್ಮದು ಕೊರೋನಾ ಟೈಮಲ್ಲಿ ಮದುವೆ ಆಯ್ತಲ್ಲ, ನಂದು ರಿಸೆಪ್ಷನ್ನೇ ಇರಲಿಲ್ಲ. ನಾನು ಈ ಸ್ಯಾರಿ ಅದಕ್ಕೆ ಹಾಕ್ಕೊಂಡೇ ಇರಲಿಲ್ಲ. ಆ್ಯಂಡ್ ಈ ರೀತಿ ಮಾರ್ನಿಂಗ್ ರೆಡಿ ಮಾಡಿಸ್ಕೊಂಡಿದ್ದೆ. ಹೇರ್ ಸ್ಟೈಲ್ ಮಾತ್ರ ಬ್ಯೂಟಿ ಪಾರ್ಲರ್ ಅವ್ರ ಕೈಲಿ ಮಾಡಿಸ್ಕೊಂಡಿದ್ದೆ, ಮೇಕಪ್ ಏನೂ ಮಾಡಿಸ್ಕೊಂಡಿರಲಿಲ್ಲ. ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ನಾನೇ ಮಾಡ್ಕೊಂಡಿದ್ದೆ. ಆ್ಯಂಡ್ ಕಾರ್ತಿ ನಾವು ಎಲ್ಲ ಫೋಟೋಸ್ ತಗೋತಾ ಇದ್ವಲ್ಲ, ಆವಾಗ ವಿಡಿಯೋ ಮಾಡ್ಕೊಂಡಿದ್ದು. ನಾನಂತೂ ತುಂಬ ಫೋಟೋಸ್ ತೆಗೆಸ್ಕೊಂಡೆ. ಆ್ಯಂಡ್ ಎದೂ ಬಾರೋ ಫೋಟೋ ತಗೊಳ್ಳೋಣ ಅಂದರೆ ಅವ್ನು ಒಂದು ಫೋಟೋಗೂ ಬರಲಿಲ್ಲ. ಆ್ಯಂಡ್ ಅವನ ಜೊತೆ ಒಂದು ಫೋಟೋನು ಸರಿಯಾಗಿಲ್ಲ, ಸರಿಯಾಗಿ ಬರಲೇ ಇಲ್ಲ. ಎಷ್ಟು ಆಟ ಅಂದರೆ ಫುಲ್ಲು ನೈಟು ಫುಲ್ಲು ಓಡಾಡಿ ಟಯರ್ಡಾಗಿ ಜ್ವರ <laughs> ಬಂದಿತ್ತು ಅವನಿಗೆ, ಅಷ್ಟೊಂದು ಓಡಾಡಿದ್ದಾನೆ. ಈ ರೀತಿ ಕಾಣಿಸ್ತಾ ಇದೆ. ಎದುಗೂ ಅವ್ನ ಬರ್ಡೇ ಡ್ರೆಸ್ಸೇ ಹಾಕಿದ್ದೆ. ಆ್ಯಂಡ್ ನೈಟ್ ಸಿರಪ್ ಹಾಕಿದ್ವಲ್ಲ, ಅದಕ್ಕೆ ಮತ್ತೆ ಮಾರ್ನಿಂಗು ಅದೇ ಆಟ ಶುರು ಮಾಡ್ಕೊಬಿಟ್ಟಿದ್ದೆ. ಇದು ವಿಷ್ಕ ಎದ್ದು ಇಬ್ಬರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ನಾವು ನೆಕ್ಸ್ಟು ಅಲ್ಲಿ ದೇವ್ರ ತರಕ್ಕೆ ಅಂತ ಹೋಗ್ತಾ ಇದ್ವಿ. ಆವಾಗ ವಿಡಿಯೋ ಮಾಡ್ಕೊಂಡಿದ್ದು. ದೇವ್ರು ನಾನು ತಂದಿದ್ದೆ, ಏನಕ್ಕೆ ಅಂದರೆ ಹುಡುಗ ಅವ್ರ ತಂಗಿ ಅಲ್ವಾ, ಅದಕ್ಕೆ ನಾನು ತಂದಿದ್ದೆ. ಅಂದಮೇಲೆ ನಮ್ಮ ರಿಲೇಟಿವ್ ಇನ್ನಿಬ್ಬರು ತಂದಿದ್ದರು. ಒಟ್ಟು ಮೂರು ಜನ ನಾವು ತಂದಿದ್ವಿ, ಹುಡುಗಿ ಕಡೆ ಇಬ್ಬರು ತಂದಿದ್ದರು. ಆವಾಗ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ ನೋಡಿ.
ನನಗಂತೂ ನನ್ನ ಹೇರ್ ಸ್ಟೈಲ್ ತುಂಬ ಇಷ್ಟ ಆಯಿತು. ನನಗೆ ಅದೇ ರೀತಿ ಹೇರ್ ಸ್ಟೈಲ್ ಮಾಡಿಸ್ಕೋಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಆ್ಯಂಡ್ ಫೈನಲಿ ಮಾಡಿಸ್ಕೊಂಡೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಅಲ್ಲೇ ನಲ್ಲಿ ಇತ್ತು ಚೌಟ್ರಿ ಆಚೆ, ಅಲ್ಲೇ ದೇವ್ರು ತಗೊಳ್ಳೋಣ ಅಂತ ಬಂದಿದ್ವಿ. ಆ್ಯಂಡ್ ಎಲ್ಲರೂ ಡಿಸ್ಕಷನ್ ಮಾಡ್ತಾಯಿದ್ರು, ಅದು ಇದು ನಾರ್ಮಲಾಗಿ ಇದ್ದೇ ಇರುತ್ತಲ್ಲ ಮದುವೆ ಅಂದರೆ, ಗಡಿ ಬಿಡಿ ಆ ಥರ ಎಲ್ಲ ಇರುತ್ತೆ. ಹಾಗೆ ಪೂಜೆ ಎಲ್ಲ ಮಾಡಿದ್ವಿ. ಆ್ಯಂಡ್ ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ದೇವ್ರು ತಗೊಂಡು ಹೋಗ್ತಾಯಿದ್ದೀವಿ. ಧಾರೆ ಇದ್ದಿದ್ದು 10 o'clock ಹಾಗೆ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ನಮ್ಗೆ ಆರಾಮಾಗಿ ರೆಡಿ ಆಗೋದಕ್ಕೆ, ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಕ್ತು. ನಾನು ದೇವ್ರು ತರಬೇಕಂತ ಬೇಗ ಬಂದುಬಿಟ್ಟಿದ್ದೆ. ಎದ್ದು ಅಲ್ಲೇ ಮಲಗಿದ್ದ. ಅವ್ರ ಅಪ್ಪನಿಗೆ ಹೇಳಿದ್ದೆ, ಅವ್ನು ಎದ್ಮೇಲೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಬನ್ನಿ ಅಂತ. ಆ್ಯಂಡ್ ಈ ರೀತಿ ಎಲ್ಲ ದೇವ್ರು ತೊಗೊಂಡು ಬರ್ತಾಯಿದ್ದೀವಿ. ಟೋಟಲ್ 5 ಚೊಂಬು, ಅಂದರೆ ನಾವು 3 ಮಡಕೆ ತೊಗೊಂಡಿದ್ವಿ, ಅವರು ಚೊಂಬಲ್ಲಿ ತಂದಿದ್ರು ಹುಡುಗಿ ಕಡೆಯವರು. ತಗೊಂಡು ಹೋದ್ವಿ. ನೆಕ್ಸ್ಟ್ ಅಲ್ಲಿ ಎಲ್ಲರಿಗೂ ಆರತಿ ಮಾಡಿ, ನಾರ್ಮಲ್ ಅದೇ ಥರ ಅಲ್ವಾ, ಆರತಿ ಮಾಡಿ ಈಡ್ಗ ಎಲ್ಲ ಹೊಡೆದ್ರು. ಆ್ಯಂಡ್ ನಾನು ಜಾಸ್ತಿ ಇದಾದಮೇಲೆ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳೋಕ್ಕೆ ಆಗಲಿಲ್ಲ. ಏನಕ್ಕೆ ಅಂದರೆ ಗೊತ್ತಿಲ್ಲ, ಎಲ್ಲರೂ ಇದ್ರಲ್ಲ, ಮೋಸ್ಟ್ಲಿ ಮಾತಾಡ್ಕೊಂಡು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಮೋಸ್ಟ್ಲಿ ಮಾತಾಡ್ಕೊಂಡೆಲ್ಲ ಫೋಟೋಸ್ ತೊಗೊಳ್ತಾ ಬ್ಯುಸಿ ಆಗಿಬಿಟ್ಟಿದ್ವಿ. ಫೋಟೋಸ್ ತೊಗೊಳ್ಳೋಣ ಅಂತ, ಆದರೆ ವೀಡಿಯೋ ಮಾಡ್ಕೋಬೇಕಂತ ಮರ್ತೋಗಿತ್ತು. ಆ್ಯಂಡ್ ಈ ರೀತಿ ಆರತಿ ಎಲ್ಲ ಮಾಡಿ ನೆಕ್ಸ್ಟು ಈಡ್ಗಾಯಿ ಹೊಡೆದ್ರು. ಆ್ಯಂಡ್ ಏನಾದರೂ ಫಂಕ್ಷನ್ ಆಗುತ್ತೆ ಅಂದರೆ ಏನು ಖುಷಿ ಅಂದರೆ ಎಲ್ಲರೂ ಒಟ್ಟಿಗೆ ಸೇರ್ತೀವಿ, Family Time ಚೆನ್ನಾಗಿರುತ್ತೆ. ನಾವು ಆಲ್ಮೋಸ್ಟ್ ಅವತ್ತು ನೈಟ್ ಮಲ್ಕೊಂಡಿದ್ದು ಎಷ್ಟಾಗಿತ್ತು ಅಂದರೆ 3 o'clock ಆಗಿತ್ತು. ಮತ್ತು 5:30ಗೆ ಎದ್ವಿ. ಆ್ಯಂಡ್ ಎಲ್ಲರೂ ಮಾತಾಡ್ಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಅದಕ್ಕೆ ಫಂಕ್ಷನ್ಸ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನನಗಂತೂ ಇನ್ನೂ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಎಲ್ಲ ಒಟ್ಟಿಗೆ ಸೇರಿಕೊಂಡು ಎಲ್ಲರ ಕಾಲು ಎಳ್ಕೊಂಡು ಒಳ್ಳೆ ಚೆನ್ನಾಗಿರುತ್ತೆ. ಒಳ್ಳೆ ಟೈಮ್ ಅಂತೂ ಸ್ಪೆಂಡ್ ಮಾಡಿದ್ವಿ.
ಆ್ಯಂಡ್ ನೆಕ್ಸ್ಟು ಇನ್ಯಾವ ಫಂಕ್ಷನ್ ಬರುತ್ತೋ ತುಂಬ ನೋಡೋಣ, ಬರೋವರೆಗೂ ವೆಯ್ಟ್ ಮಾಡೋಣ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ನಾನು ಯಾವ ಥರ ವಿಡಿಯೋಸ್ ಬೇಕು ಅದನ್ನು ಕಮೆಂಟ್ ಮಾಡಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೂ ನನ್ನ ವಿಡಿಯೋದಲ್ಲಿ ಏನಾದ್ರು ತಪ್ಪಿದರೆ ಹೇಳಿ. ಇದು ಮದುವೆ ಹುಡುಗಿ ಜೊತೆ ಒಂದು ಫೋಟೋಸ್ ತೊಗೊಂಡ್ವಿ. ನೆಕ್ಸ್ಟು ಪಾರ್ಕಲ್ಲಿ ನಾವು ಫೋಟೋಸ್ ತೊಗೊಳಕ್ಕೆ ಹೋಗಿದ್ವಲ್ಲ, ಅಲ್ಲಿ ಇದು ವಿಷ್ಕ ಆ ಕಂಬ ಸಿಕ್ತು ಅಂತ ಇಟ್ಕೊಂಡು ಅಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಅವರಂತೂ ಬಿಟ್ಟರೆ ಸಾಕು ನಮ್ಮನ್ನ ಎತ್ಕೊಳ್ಳೋಕ್ಕೆ ಬರ್ತಾನೇ ಇರಲಿಲ್ಲ, ಏನೇನೋ ಮಾಡ್ತಾಯಿದ್ರು. ಅದಕ್ಕೆ ಅವ್ರು ಆಟ ಆಡೋದನ್ನು ವೀಡಿಯೋ ತಗೋ ಅಂತ ಹೇಳ್ತಾ ಇದ್ವಿ. ಆ್ಯಂಡ್ ನೋಡಿ ಇಲ್ಲಿ ನನ್ನ ತಂಗಿ ಕ್ಯಾಮ್ರಾ ತಂದಿದ್ದರು. ಒಬ್ಬರಾದ್ಮೇಲೆ ಒಬ್ಬರು ಫೋಟೋಸ್ಗಳನ್ನ ತೆಗೆಸ್ಕೊತಾ ಇದ್ವಿ. ಆದಮೇಲೆ ಧಾರೆ ಟೈಮ್ ಆಯಿತು, ಬನ್ನಿ ಅಂತ ಮಮ್ಮಿ ಕರೆದ್ರು. ಅಲ್ಲಿ ಬಂದು ಧಾರೆ ಎಲ್ಲ ಉಯ್ದು ಅಲ್ಲೂ ಸ್ಟೇಜ್ ಮೇಲೆ ಯದು ವಿಷ್ಕ ಕನು ಮೂರು ಜನನೂ ಡ್ಯಾನ್ಸ್ ಮಾಡ್ತಾಯಿದ್ರು. ಎಲ್ಲರೂ ಅವ್ರನ್ನೇ ನೋಡ್ತಾ ಇದ್ದರು ನಕ್ಕೊಂಡು ಹೇಗೆ ಮಾಡ್ತಾ ಇದ್ದಾರೆ ಅಂತ. ನಾವು ಧಾರೆ ಎಲ್ಲ ಊದ್ಬಿಟ್ಟು ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಿ. ಊಟಕ್ಕೆ ಹೊಟ್ಟೆ ಹಶ್ವಾಗಲಿಲ್ಲ. ಆಮೇಲೆ ಲೇಟಾಗಿ ಊಟ ಮಾಡ್ಕೊಂಡು ಬಂದ್ವಿ.
ಜಾಸ್ತಿ ವೀಡಿಯೋಸ್ ಏನು ಮಾಡ್ಕೊಳಕ್ಕಾಗಲಿಲ್ಲ, ಆದಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment, and ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. And bye, see you in the next video. Bye bye. Yadu phone ನೋಡ್ತಾ ಕೂತಿದ್ದಾನೆ, ಅದೇ ಸೌಂಡ್ ಇಲ್ಲಿ. ಬಾಯ್.